I know I know I know everything. ನೀವೆಲ್ಲರೂ ಹೇಳಾಕತ್ತೀರಿ ವ್ಯೂಸ್ ಚಲೋ ಬರತ್ತಾವು, ಆದ್ರೂ ಯಾಕೆ ನೀವು ಡೈಲಿ ವ್ಲಾಗ್ಸನ್ನು ಹಾಕವಲ್ರಿ, ಯಾಕೆ ಮತ್ತು ನಿನ್ನೆ ವ್ಲಾಗನ್ನು ಅರ್ಧ ಹಾಕಿದ್ರಿ ಅಂತೇಳಿ ಭಾಳ ಜನನು ಕೇಳಿದ್ರಿ. ಸೊ ವಿಷಯ ಏನಪ್ಪಾ ಅಂತಂದ್ರ, ನಾ ಇರ್ತೇನಿ ಬೆಳಗಾವಿದಾಗ, ನಮ್ಮ ಶ್ವೇತಾ ಅವ್ರು ಇರ್ತಾರೋ ಬಾದಾಮಿ ಒಳಗ. ಸೊ ಹಿಂಗಾಗಿ ಏನಾಗತೈತಪ್ಪ ಅಂತಂದ್ರ, ನಾವಿಬ್ರು ಕೂಡಿ ಮಾಡಿದ್ರನ Belagavi chitte vlogs ಹೌದೇನಿಲ್ರಿ. ಸೊ ಅದ್ರ ಸಲುವಾಗಿ ನಾವಿಬ್ರು ಕೂಡಿದ್ದಾಗನ ವ್ಲಾಗ್ಸ್ ಮಾಡ್ಬೇಕಂತೇಳಿ ಡಿಸೈಡ್ ಮಾಡೇವಿ. ಅಂದ್ರ ನಿಮಗ್ ನೋಡಾಕನು ಭಯಂಕರ ಅಂದ್ರ ಭಯಂಕರ ಇಂಟ್ರೆಸ್ಟಿಂಗ್ ಆಗಿರ್ಬೇಕು ವ್ಲಾಗ್ಸ್ಗಳು. ಆಮೇಲೆ ಯಾವಾಗರ ಒಂದ್ ವ್ಲಾಗ್ ಹಾಕಿದ್ರು ಚಲೋ ವ್ಲಾಗ್ ಅನ್ನ ಹಾಕ್ಬೇಕಂತೇಳಿ ಡಿಸೈಡ್ ಮಾಡಿ ಅವಾಗೊಂದು ಇವಾಗೊಂದು ವ್ಲಾಗ್ ಅನ್ನ ಅಪ್ಲೋಡ್ ಮಾಡಾಕತ್ತೇನಿ. ಆದ್ರ ನಿಮಗ ನಾ ಪ್ರಾಮಿಸ್ ಮಾಡ್ತೇನಿ, ನಮ್ ಶ್ವೇತಾ ಅವ್ರು ಬಂದ ಮೇಲೆ ಬೆಳಗಾವಿಗೆ ವಾಪಸ್ ವಾರದಾಗ ಕಂಪಲ್ಸರಿ ಮೂರರಿಂದ ನಾಲ್ಕ ವ್ಲಾಗ್ ಹಾಕೇ ಹಾಕ್ತೇವಿ. ಇನ್ನೇನು ಸನೇದ್ರಾಗ ನಮ್ ಶ್ವೇತಾ ಅವರು ಬೆಳಗಾವಿಗೆ ವಾಪಸ್ ಬರೋರದಾರ. ಅದಕ್ಕೂ ಮುಂಚೆ ಈ ವ್ಲಾಗ್ ಒಳಗ ಏನೇನೆಲ್ಲ ಆತು ಅನ್ನೋದನ್ನ ಎಂಡ್ ಮಟ ನೋಡ್ರಿ. ಭಾಳ ಅಂದ್ರ ಭಾಳ ಮಸ್ತಿ ಮಜಾ ಫನ್ ಐತಿ. ಹಂಗ ನಮ್ಮ ಸಂಪ್ರದಾಯ ಪ್ರಕಾರ ನಾಮಕರಣ ಹೆಂಗ್ ಮಾಡಿದ್ವಿ ಅಂತ ಹೇಳಿ ನಿಮಗೂ ತೋರ್ಸಾಕತ್ತೇವಿ. ಎಲ್ಲರಿಗೂ ಹೆಸರಂತೂ ಭಾಳ ಅಂದ್ರ ಭಾಳ ಇಷ್ಟ ಆಗೈತಿ. Thank you so much ಎಲ್ಲರಿಗೂ.
ಇಲ್ಲ ಅಕ್ಕನ ಹೆಂಗ್ ನೆನಪರಕತ್ತೈತಿ, ನಮ್ಮ ಅಕ್ಕ ಫೇವ್ರೇಟ್ ಅಲ್ಲ. ಬಾ ಹೋಗೋಣ. ಹೌದಪ್ಪ, ಇಲ್ಲಿ ಬಿಸ್ಲಿಗೆ ಕಪ್ಪಾಗೇನ.
ಆದ್ರೂ ಇಲ್ಲಿ ಮಳೆ ಇಲ್ಲ ಒಟ್ಟ.
ಇವತ್ತ ಸ್ವಲ್ಪ ಮಳಿ ಆಗೈತಿ. ಇವತ್ ಮಳಿ ಆಗಿ ಮತ್ತೆ ಬಿಸಿಲು ಬಿದ್ದೈತಿ ನೋಡ, ಹಿಂಗ ಬೆವಿತೈತಿ.
Hi, welcome back to my YouTube channel Belagavi Chitte.
ಬರ್ರಿ ಬರ್ರಿ.
ಇವು ಸಾಮಾನ್ಯ
ಏನಾಗಿತ್ತು ಗಾಡಿಗೆ?
ಅದು ಟೈರ್ ಏನು ಒಳಗಿಂದ ಏನೋ ಇದಾತ ಅಲ್ಲೇ ಪ್ಲೇಟ್. ಹಾಂ.
ಬಾ ಮಮ್ಮಿ. ದೀಪು ಬಾರು, ಅಪೇಕ್ಷೆ ಬರ್ರಿ.
ವಾಮಿಟಿಂಗ್ ಆಗಿ ಸುಸ್ತಾಗ.
ಯಾರಿಗೆ ಇನ್ನೂ ಇನ್ನೂ ಮುಗುದಿಲ್ಲ? ಮೇಕಪ್ ಮಾಡ್ಕೊಳತ್ತಾಳ.
ಇಲ್ಲಿಲ್ಲ, ವಾಮಿಟಿಂಗ್ ಸುಸ್ತಾಗ ಸಿಕ್ಕ.
ಸೀರೆ ಉಟ್ಕೊಂಡು ಏನಪ್ಪಿ ಮತ್ತೆ?
ಡ್ರೆಸ್ ಹೊಲ್ದೇನ್, ನಾ ಹೊಲ್ದೇನ್ ಡ್ರೆಸ್.
ಹೌದಾ? ಸೀರೆಗತೆ ಕಾಣತೈತದ, ಚಂದ ಕಾಣತೈತೆ, ಮಸ್ತ್ ಕಾಣತ್ ಮಸ್ತ್ ಕಾಣತ್.
ಸಾಡಿದನ ಹೊಲ್ದೇನೆ. ಈಗ ಹೊರ ಬಂದ ನೋಡಿ ಹೆಂಗಾಗೈತೆ.
ಬಾ, ಅಲ್ಲಿ ಲಂಗದವನ್ ಏನದ ಮಸ್ತ್ ಆಗೈತೆ.
ಲಂಗ ದಾವಣಿ ಹೊಲ್ದೆ.
ಲಂಗ ದವನ್ಯಾಗ ಮಸ್ತ್ ಕಾಂತಿ ದೀಪಿಕಾ, ನೀ ಅದಿ ಸ್ವಲ್ಪ ದೀಪಿಕಾ. ಸ್ಪರ್ಶ ಅಜ್ಜ ಬಂದಾರ ನೋಡಿಲ್ಲ. ಬರ್ರಿ ಬರ್ರಿ, ಒಳಗ್ ಬರ್ರಿ. ತಾದಿ ಕಾಯತ್ತಾಳ ನಿಂದ. ಎಲ್ಲದ ಸ್ಪರ್ಶ ಅಂತ ಮ್ಯಾಲ್ ನೋಡತ್ತಾಳ ನಿನ್ನ. ಓಡಿ ಬಂದ್ಲು ಓಡಿ ಬಂದ್ಲು ಓಡಿ ಬಂದ್ಲ. ಹೆಂಗ್ ನಗ್ತಾಳ ಆಕಿ. ದೀಪಿಕಾ ಡ್ರೆಸ್ ಬಾರಿಗೈತವ ನಿಂದ. ಮಮ್ಮಿ ಹೊಲ್ದಾರ್ಲ, ಅದಕ್ ಮಸ್ತ್ ಆಗೈತದ. ಹಾ, ನೀ ಹಾಕೊಂಡಿ ಅಂತ ಚಂದ ಕನ್ವಲ್ತದ, ನಮ್ಮ ಅಕ್ಕ ಹೊಲ್ದಾಳ ಅಂತ ಚಂದ ಕಾಣತೈತಿ. ಹಾ, ನಾ ಕಾಲ ಹಸಿ ಹಸಿ ಆಗತೈತ ಅನ್ನತೇನಿ, ಇಲ್ಲಿ ನೀರ್ ಬರತ್ತಾವ.
ಬಾನ ಹೆಸರು ಹೇಳಿದ್ರೇನ? ಅಯ್ಯೇ
ಸಂಸ್ಕೃತಿ ಅಂತೇನ? ಸಂಸ್ಕೃತಿನ?
ಸಂಸ್ಕೃತಿ.
ಸಂಸ್ಕೃತಿ. ಓಯ್ ಓಯ್, ಯಾರು ಇಟ್ರ ಹೆಸರು ನಿನ್ಗೆ? ಯಾಕೆ ಇಟ್ಲೆ?
ಇಬ್ರು ಕೂಡಿ ಬಡಸ್ಕೊಂಡ್ ಬಡಸ್ಕೊಂಡಿಟ್ರು ಪಾಪ. ಬಾ ಬಡದ್ರ ವಿನಾಯಕ ಬ್ರಹ್ಮೇಂದ್ರ ಬಾ ಬಡದಾನ.
ಯಾರು ಹೊಡೆದ್ರ?
ನಾನಂತೂ ಬಡ್ದ ಇಲ್ಲಪ್ಪ, ಮುಟ್ಟೆ ಇಲ್ಲ.
ಬ್ರಹ್ಮೇಂದ್ರ ಮತ್ತೆ ಇರವತಿ, ಎಲ್ಲೋದ್ಲು ಇರವತಿ?
ಯಾಕ್ರೋ?
ಏ ನಾ ಮುಟ್ಟೆ,
ಇರವತ್ಯಾರ ಮತ್ತೊಮ್ಮ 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 ಅಂತ ಕೇಳಿ ಕೇಳಿ ಬಡದ.
ನಾ ಮುಟ್ಟೆ ಇಲ್ಲವ.
ಏನ್ ಮಾಡೋದು ನಿನ್ ಸಲಾಗಿ? ಅತ್ತಿ ಅತ್ತಿಗಳು ಬಡಿಸ್ಕೊಂಡ್ರ ಮಗನ ನಿನ್ ಸಲಾಗಿ. ಹಾ, ಏ ಅದೇ ಬಡ ತೋರ್ಸ, ನಾವು ಬಡ ತೋರಿಸ್ತೀವಿ ನೋಡಿ ನಿನಗ.
ನಾವ್ ಬಡೋಣ.
ನಾವು ಹೆಂಗ್ ಬಡ ತೋರಿಸ್ತೀನಿ ನಿನಗೆ.
ಕೇಳಿದೆ ಹಿಂಗ ಬಡದ್ರ ಏನಂತ ಹೇಳಿ.
ಹಾ
ನೋಡು, ಅತ್ತಿಗಳು ನೋಡು. ಆಗಲಿ ದಮಕ. ಏಯ್ ಚಿನ್ನ.
ಸಂಕು ಶಾರ್ಟ್ಕಟ್ ಆತಿಸ್ ಲಘು.
ಹಾ.
ಸಂಸ್ಕೃತಿ
ಸಂಸ್ಕೃತಿ ಸಡ್ಕೊಟ್ಟು ಏನದ?
ಎಲ್ಲ
ಏನಿಟ್ರಪ್ಪ ಹೆಸರು ನಿನ್ಗೆ?
ತಾಸು ನೋಡಿ ಹಂಗ.
ಛೀ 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 ಛೀ.
ಇಟ್ಕೊಂಡ್ ತೋರ್ಸಂತ ಹೇಳಪ್ಪಿ. ಕರೆಕ್ಟ್ ಐತ್ಲಾ? ಕೈ ಕೊಡು ಕೈ ಕೊಡು ಕೈ ಕೊಡು ಕೈ ಕೊಡು. ನಮ್ ತಂಗಿ ನಮ್ ಸೈಡ್ ಇಟ್ಕೊಂಡ್ ತೋರ್ಸ, ಹೆಂಗ್ ಇಟ್ಕೋಬೇಕಂತೇಳಿ.
ಕೆಳಗೆ ಮೇಲೆ.
ಇಲ್ಲ ನಮ್ ಪ್ರಶಾಂತನ ಎತ್ಕೊಂಡಾನ ಪಾಪುನ. ಅಣ್ಣ ಹೆಸರು ಗುರ್ತಾತನಿಲ್ಲ? ಹೆಸರು ಹೇಳಕ್ಕ.
ಸಂಸ್ಕೃತಿ.
ಹ್ಮ್ ಸಂಸ್ಕೃತಿ.
ಸಂಸ್ಕೃತಿ ಹೆಸರು ಚಲೋ ಇಟ್ರಿ. ಅದು ಅದು ನಮ್ಗೆ ಗೊತ್ತಿಲ್ಲ, ಅದು ನಮ್ಗೆ ಗೊತ್ತಿಲ್ಲ, ಹಂಗೆ ಹೆಸರು ಇಟ್ಬಿಟ್ರಲ್ರಿ.
ಹಾ ನಮ್ ತಮ್ಮಗ ಕರ್ಯಾಕ ಆಗ್ಲಿಲ್ಲ ನನಗ. ಅವಂಗ ಹೇಳಿಲ್ಲ ಅಂತ ನಾ ಸಿಟ್ ಮಾಡ್ಕೊಂಡ. ನಾವ್ ಹೆಸರು ಬಾರೋ ಅಂತ ಹೇಳ್ಬೇಕಿತ್ತಂತ ಅವಂಗ.
ಹಂಗೇನಿಲ್ಲ, ಹಂಗೇನಿಲ್ರಿ ಅಣ್ಣ.
ಮತ್ತೆ ಎಲ್ಲಿ ಹೋಗಿದ್ದೆ ಹೇಳಿ
ಮತ್ ನಮ್ಗೆ ಹಚ್ಚೇ ಇಲ್ಲಲ್ರಿ ಫೋನ್ ಹೆಸರು ಇಡೋದು.
ನೋಡಿ, ಹೆಸರು ಇಡೋದು ಫೋನ್ ಹಚ್ಚಿಲ್ಲ ಅಂತ. ಅವ ಇಲ್ಲ ಇಲ್ಲ, ನನಗೂ ಲಕ್ಷ ಇಲ್ಲ, ಪಪ್ಪ ಮಮ್ಮಿನೂ ಇಲ್ಲ, ನಮ್ ಪಪ್ಪ ಮಮ್ಮಿನೂ ಇಲ್ಲ, ಶತಾವ ಪಪ್ಪ ಮಮ್ಮಿನೂ ಇಲ್ಲ.
ಹೌದು ಬಿಡ್ರಿ, ಅವ್ರು ಬರಂಗಿಲ್ಲ ಬಿಡ್ರಿ.
ಹಾ
ಮತ್ತ್ ಅವ್ರು belagav ಇಂದ ಬರ್ಬೇಕಲ್ರಿ, ನಿಮ್ಮ ಅವಸರಕ್ಕೆ ಬರಕ್ ಆಗಲಿಲ್ಲ ಅದೇ ರೀ.
ಹಾ ಇಲ್ಲ, ಗಾಡಿ ಬಂದ್ ನಿಂತದ್ ನಡ್ಕ.
ಮತ್ ನಿಮ್ಮ ಅವಸರಕ್ಕೆ ಅವ್ರು ಬರಕ್ ಆಗಲಿಲ್ರಿ.
ಹ್ಞೂ ಹಿಂಗಾತ್ ನೋಡ್ರಿ.
ಬರೀ ನಿಮ್ಮ ಅವಸರ ಬಂದ ನೀವು ಎಲ್ಲ ನೀವು ಒಬ್ಬರ ನೋಡ್ಕೊಂಡು ಹೋಗ್ಬಿಡ್ತೀರಿ.
ಇಲ್ಲ ಮೂರ್ತಿ ಇತ್ತಲ್ಲ, ಮೂರ್ತದ ಅವಸರಕ್ಕೆ ನೋಡಿದ್ ನಾನು. ಏನ್ರಿ ಶ್ವೇತಾ ಮೇಡಮ ಎಲ್ಲೋದ್ರ? ನಮ್ ಶ್ವೇತಾ ಮೇಡಮ್ ಅವ್ರ ಗಾಯಬ್ ಆದ್ರ. ಭಾರತಿ ಅಕ್ಕಾರ, ಈಗ ಗೀತಾ ಅಕ್ಕ, ಜ್ಯೋತಿ ಅಕ್ಕ, ಲಿಂಬು ಲಿಂಬು ಅಲ್ಲ ಎಲ್ಲಿ ಹೊಂಟ್ರಿ?
ಗುಡಿಗೆ.
ಹಾ ಈಗ ದೇವ್ರ ಗುಡಿಗೆ ಹೊಂಟೇವ್ ನೋಡ್ರಿ ನಾವ. ಹೆಸರಿಟ್ಟಾದ್ಮೇಲೆ ದೇವ್ರ ಗುಡಿಗೆ ಹೋಗ್ಬೇಕಂತ. ಫಸ್ಟಿಗೆ ಈಗ ಯಾವ ಗುಡಿಗೆ ಹೋಗೋದೈತತ್ರನ?
ಅಣ್ಣ, ಏನೋ ಗೊತ್ತಿಲ್ರಿ, ಸಣ್ಣವದೇನ್ರಿ ಅವ್ರೆಲ್ಲ ಅಂತ ಅಲ್ಲಿ ಹೋಗೋದು.
ಸಣ್ಣವದೇನ್ರಿ ನಾನು ಅಲ್ಲಿ ಹೋಗೋದ್ರಿ, ದ್ಯಾಮವ್ವನ್ ಗುಡಿಗೆ ಹೋಗೋದಂತ.
ಯಾವ ಗುಡಿ ಹೋಗೋದ್ರಿ?
ಹಾ ಬಂದ್ಬಿಡೋದು.
ಹೋಗಿ ಸಾಮಾಡ್ ನಿಂತ.
ಓ ನಮ್ ಸ್ಪರ್ಶನೂ ಬರತ್ತಾಳ, ಚಡ್ಡಿ ಮೇಲೆ ಅದಾಳ ಆಕಿ, ಸೆಕೆ ಆಗತೈತನ. ಏನ್ ಮಾಡೋದೇವ ನನ್ ಮಗಳಿಗೆ ಚಡ್ಡಿ ಬಿಟ್ರೆ ಬೇರೆ ಗತಿನೇ ಇಲ್ದಂಗ ಆಗೈತಿ. ಸಾನ್ ಚಡ್ಡಿ ಸಾನ್ ಚಡ್ಡಿ ಬರೀ ಸಾನ್ ಚಡ್ಡಿ ಆತವ.
ಹತ್ ಹತ್.
ಗುಡಿ ಕಡೆ ಹೋಗೋಣ. ನಿಂದ್ರಿ, ವ್ಲಾಗ್ ತಗೊಳಕ್ ಫೋನ್ ಅರ ಕೊಡ್ತೇನೆ ಸಾಹೇಬ್ರ. ಹಂಗ್ಯಾಕ್ರಿ? ತೋರಿ ಫೋನ್.
ನೀವು ಲಘು ಬರ್ರಿ ಸ್ಪರ್ಶ, ನೀವು ಕರ್ಕೊಂಡ್ ಬರ್ತೀರಿ?
ಹಾ, ಸ್ಪರ್ಶನ ಗಾಡಿ ಮೇಲೆ ಅದ, ಬರ್ತೇನೆ. ಏ ಅಮ್ಮ ಜೋಡಿ ಹೋಗ್ತೇನೆ, ನನ್ ಜೋಡಿ ಬರ್ತಿ?
ಹಾ, ಕರ್ಕೊಂಡ್ ಬರಕಿನ್
ಬಂದ್ ತಡಿ, ಆಕಿನು ನಿನ್ ಜೋಡಿನ. ಹ್ಮ್ ಹತ್ತಿಸ್ಕೊ.
ಬಾ.
ಹಾ, ಹಂಗ ಅದ ಯಾವಾಗ್ಲು ಅರೆ ಬರೇ ಬತ್ಲೆ ಅದ.
ಸ್ಪರ್ಶ ಕರ್ಕೊಂಡ್ ಹೋಗೋದು. ಈಗ ಅಕ್ಕಿನ ಬಿಡುದು ಇಕ್ಕಿನ.
ಚಲೋ ಬಾಯ್.
ಈಗ ಅದ್ರ ಮ್ಯಾಲ ಕಡಿಮೆ ಆಗ್ಬಿಡ್ತೈತಿ.
ನೋಡ್ರಿ, ದ್ಯಾಮವ್ವನ್ ಗುಡಿ ಕಡೆ ಬಂದ್ ಮುಟ್ಟಿದ್ರ ಎಲ್ಲಾರು. ಈಗ ಈಗ ದರ್ಶನ ಮಾಡಕ್ ಒಳಗ್ ಹೋಗೋಣ ಅಂತ ನಡ್ರಿ.
ನೋಡ್ರಿ, ನಮ್ ಪಾಪನ್ ಫುಲ್ ಪ್ಯಾಕ್ ಮಾಡ್ಯಾರ.
ಅಪ್ಪಿ, ಅಲ್ಲೇ ರಾಹುಲಪ್ಪ ಬಂದಾರ ನಡಿ ಬಂದ.
ಇವ್ರ ಕಾಯಿ ತಗೊಂಡ್ ಬರಾಕ್ ಹೊಂಟಾರ.
ಈಕಿನ್ ಹಿಡ್ಕೊಂಡ್ ಹೆಂಗ್ ಹೋಗೋಣ ಈಗ?
ಅಪ್ಪಿ ಬಾ ಶೋನು.
ಏ ಬ್ರಹ್ಮೇಂದ್ರ, ಹೋಗ್ಬರ್ ಬಾ ಒಂಚೂರ. ನಾ ಹೋಗಂಗಿಲ್ಲ ತಡಿ ನಿನ್ ಸಲಾಗೀಗ.
ಎಲ್ಲದಕ್ಕೂ ಬೆನ್ನ ಹತ್ತದ.
ಈಗ ಪ್ರಶಾಂತನ ಜೊತೆ ಅಕ್ಕ ಈ ಗಾಡಿ ಮೇಲೆ ಬಂದ್ರ, ನಾವು ತರುಣ ಒಂದ್ ಗಾಡಿ ಮೇಲೆ ಬಂದ್ವಿ. ಇವರೆಲ್ಲರೂ ಹೆಣ್ಮಕ್ಳ ಕಾರ್ನ್ಯಾಗ ಬಂದ್ರ. ನಡ್ರಿ ಒಳಗ್ ದ್ಯಾಮ ಒಂದು ದುರ್ಗಾ ಒಂದು ದರ್ಶನ ಮಾಡ್ಕೊಂಡ್ ಬರೋಣಂತ. ನೋಡ್ರಿ, ದ್ಯಾಮ ಒಂದ್ ದುರ್ಗಾ ಒಂದ್ ದರ್ಶನ ಮಾಡಕ್ ಬಂದ ಫಸ್ಟ್ ಗುಡಿಗ್ ನನ್ ಮಗಳ.
ನಮ್ ಸ್ಪರ್ಶ ಅನ್ನಪೂರ್ಣೇಶ್ವರಿ ಗುಡಿಗೆ ಹೋಗಿದ್ವಿ.
ಹಾ, ಈಗಿನ್ ಕರ್ಕೊಂಡ ದ್ಯಾಮ ಒಂದ್ ದುರ್ಗಾ ಒಂದ್ ಗುಡಿಗೆ ಬಂದೇವಿ. ಬದಾಮಿ ಒಳಗ ಹೋಗ್ ನಡಿಯಪ್ಪಿ, ಹಂಗಾರ ಚಮ್ಮ ಮಾಡಿ ನಡಿ ನಡಿ ನಾ ಒಳಗ್ ಬಾ. ನಿಮ್ಮ ಮಾಡತ್ತೀರಿ ಶ್ವೇತಾ? ಪಾಪುನ ದೇವ್ರ ಕಡೆ ಮಲಗಿಸ್ರಿ.
ಎಷ್ಟ್ ನಿದ್ದೆ ನೋಡ್ರಿ.
ಅಮ್ಮನ ಕಡೆ ನಿದ್ದೆ ಹತ್ಲಾರ್ದ ಹೆಂಗ? ಅಮ್ಮನ ಆಶೀರ್ವಾದ ತಗೋತಾಳಕಿ. ಹೆಂಗ್ ಹೊಡಿಬೇಕಪ್ಪಿ ಕಾಯ? ಒಂದ ಹೊಡ್ತಕ್ ಹೊಡಿಬೇಕದ. ಹೊಡಿವಲ್ತ ಯಾಕೋ ಒಳ್ಳೆ ಅನ್ನತದ.
ಇಲ್ರಿ, ಅದು ಕಾಯಿ ಹೋಗೈತೆ ಅಂತ ಮಾಡಿದ್ದೀನಿ, ಸ್ವಲ್ಪ ಐತ್ರಿ.
ಅದ್ ಇನ್ನೊಂದ ಹೊಡೆದ್ ಬಿಡದ್ನು, ಅರ್ಧ ಮಾಡಿ ಬಿಡ್ಬಾರ್ದು, ಅಷ್ಟ ಬಿಡ್ಬೇಕೇನ?
ಹೋಗೈತ್ರಿ ಕಾಯಿ ಅದು. ಅಷ್ಟೇ ಬಿಡ್ಬೇಕ್ರಿ ಅದು.
ಓಕೆ ಓಕೆ, ಚಲೋ ಬಾ ಅಕ್ಕ, ಸಾವ್ಕಾಸ್. ಏ ಶ್ವೇತಾ, ಆತ ದೇವ್ರ ದರ್ಶನ? ನಡ್ರಿ ಮನೆ ಕಡೆ ಹೋಗೋಣ. ಹತ್ರ ಬಿಡ ಬಿಡ ಗಾಡಿ ಹತ್ರಿ. ಸೇಮ್ ಟು ಸೇಮ್ ನೋಡ್ರಿ. ನಮ್ಮ ಅಣ್ಣ ಇಲ್ಲಿ ನಿಂತು ಫೋಟೋಗ್ರಫಿ ಮಾಡತ್ತಾನ. ಅಲ್ಲಿ ಮ್ಯಾಲಿರೋ ಗುಡ್ಡದ ಮೇಲಿಂದ ಗುಡಿ ಫೋಟೋ ತೆಗಿಯತ್ತಾನ. ಅಣ್ಣ ಒಂದ್ ಕೆಲ್ಸ ಮಾಡ್ರಿ. ನೋಡ್ರಿ ಹೆಂಗ್ ಹೋಗಿದ್ವಿ ಹಂಗ ಎಲ್ಲಾರು ನಾವು ವಾಪಸ್ ಮನಿಗ್ ಬಂದ್ ಮುಟ್ಟಿದ್ವಿ. ನಮ್ ಕಾರ್ ಅಷ್ಟ್ ಬರೋದು ಪೆಂಡಿಂಗ್ ಐತಿ ಅಲ್ಲ ಅಕ್ಕ? ಬರ್ಲಿ ಬರ್ಲಿ, ಊಟ ಮಾಡೋಣ ನೋಡ್ರಿ ನಾವು. ಹಾಯ್ ಗುರು, ಆರಾಮದಿ? ಬಾರೋ ಹೀರೋ. ಏನ್ ಬ್ಯುಸಿ ಆಗಿರ್ಲ? ಏ ನಾವ್ ಅದೇವಲ್ಲ, ನಾವು ಬೇಡನ, ಯಾರು ಇಲ್ಲ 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 ಅಂತ. ಏ ಅಪ್ಪಿ ಚಲ್ ಬೇಡ್ರಿ. ಹೂವ ಚಲತ್ತ ಹುಡುಗರ ಮೇಲಿಂದ ಯಾರ್ಯಾರ್ದ
ಎಲ್ಲಾದ್ರ ಇನ್ನ ಇಲ್ಲೇ ವಿಡಿಯೋ ಮಾಡತ್ತಿರಲ್ಲ,
ಅವ್ರು ಬರಾತಾರ.
ಬಂದ್ರ ಮಾಡ್ರಿ.
ಬರ್ರಿ ಬರ್ರಿ ಬರ್ರಿ, ಬೀಗರು ಬರ್ಬೇಕು. ಬಾ ವಾ ಶ್ವೇತಾ, ಬಾ ತಂಗಿ. ನೀವು ಬರೋ ಮಟ್ಟ ಊಟ ಸ್ಟಾರ್ಟ್ ಇಲ್ಲ ಅಂತ ಬರ್ರಿ, ಲಘು ಲಘು ಬರ್ರಿ. ಬ್ರಹ್ಮೇಂದ್ರ ಗ್ಲಾಸ್ ಎಲ್ಲ ಹಾಕಿ ಹಿಂದೆ ಹಚ್ಬಿಡ ಅಲ್ಲೇ. ತಡಿ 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 ಬ್ರಹ್ಮೇಂದ್ರ, ಬರ್ರಿ ತಡಿ, ಬರ್ರಿ ಒಳ ಬರ್ರಿ, ಮುಂದೆ ಬರ್ರಿ ಬರ್ರಿ ಬಾಕ. ಅದೊಂದು ಕೊಡ ಒಂದ್ ತುಂಬಿಟ್ಟು ಬಿಡ್ಬೇಕಂತ ಬಾ ಶ್ವೇತಾ, ಅದೊಂದು ಮುಗ್ಸೇ ಬಿಡ.
ಶ್ವೇತಾ ಇಲ್ಲಿ ಮ್ಯಾಲ್ ಕರ್ಕೊಂಡು ಹೋಗ್ಬೇಕಾ? ಇಲ್ಲೇನ
ಇಲ್ಲೇ ಒಳಗೆ ಕರ್ಕೊಂಡ್ ಬಾಕ, ಸೋಫಾ ಮೇಲೆ ಕುಂಡ್ರಕ್ಕ. ಅದೊಂದು ಏನೋ ಕೊಡ ನೀರ್ ತುಂಬಿಡ್ಬೇಕಂತ, ಅದೊಂದು ತುಂಬಿ ಮುಗಿಸ್ಬಿಡ, ಮುಗ್ದು ಹೋಕೈತೆ ಎಲ್ಲ ಪ್ರೋಗ್ರಾಮ್, ಹೌದಿಲ್ಲ?
ಹಾಗೆ ಹೋಗ್ತೀವಿ.
ಹ್ಮ್
ಮೇಘ ಎಲ್ಲಿ ಕುಂದ್ರಕ್ಕೆ? ಆಮೇಲೆ ಇಲ್ಲ, ಮೇಘ ಅವ್ರ ಮಮ್ಮಿ ಕುಡ್ಕೊಂಡ್
ಮೇಘಂದ ಉಪವಾಸ ಅಂತ ಇವತ್ತ. ಅಕ್ಕ, ನಮ್ ತಂಗಿದ ಎಂತ ಸೌಭಾಗ್ಯ ನೋಡಕ್ಕ, ಗಂಡ ಊಟಕ್ ಬಡಿಸ್ಬೇಕ, ಹೆಂಡತಿ ಊಟ ಮಾಡ್ಬೇಕ, ಚಲೋ ಅಲ್ಲ ಕಾವ್ಯ?
ಹಾ ಅಣ್ಣ.
ಮಸ್ತ್ ಮಸ್ತ್. ಓಕ
ಹೊಸ ಮದ್ವೆ ಇರ್ಲ, ಈಗ ಅಷ್ಟ ಬಡಸ್ತಾರ ಊಟಕ್ಕೆ.
ಆಮೇಲೆ ಆಮೇಲೆ ಬಡಿಸ್ತಾರ ಬರೀ, ಆಮೇಲೆ ದಬ್ ದಬ್ ಬಡಿಸ್ತಾರ ಅಲ್ಲ ಕಾವ್ಯ?
ಆಮೇಲೆ ಅವರ ಇಲ್ಲಣ್ಣ.
ಬಡಿಯಂಗಿಲ್ಲಲ್ಲ ಪಾಪ, ಬಾಳ ಒಳ್ಳೆಯವ್ರಲ್ಲ ನಿಮ್ ಯಜಮಾನ್ರು. ಇವತ್ತು ಬಡದಾರ, ಒಟ್ಟ ಬಿಡಂಗಿಲ್ಲ. ಇವತ್ತು ಎಲ್ಲಾರು ನೋಡ್ಯಾರ ಎಷ್ಟು ಬಡದಾರ ಅಂತೇಳಿ, ಆದ್ರೂ ಗಂಡನ್ ಬಿಟ್ಟು ಕೊಡಂಗಿಲ್ಲ. ಎಂತ ಒಳ್ಳೆ ಹೆಂಡತಿ. ಸ್ವಸ್ತ್ಯಾರು ಓಡಿ ಬರಾತ ಕೆಳಗ್ ಬರಾತಾರ ಅಂತ ಅಂದ್ಕೂಡ್ಲೆ ಕದ ಹಾಕೊಂಡ್ ನಮ್ ತಂಗಿ ನಿಂತು ಬಿಟ್ಟಾಳಲ್ಲಿ ನೋಡ್ದ ಬ್ರಹ್ಮೇಂದ್ರ. ಇವನ ತರುಣ, ನಮ್ ಬ್ರಹ್ಮೇಂದ್ರ ಬಿಟ್ಟ ಸರಿ ವಲ್ಲಲ್ವ?
ಹಾಂ ರೀ.
ನಾನು ಎರಡು ಎಲ್ಲಿ ಹೋಗ್ಯವ ಅಂತ.
ನೀನು ಎರಡ ಆಚೆಗಡೆ ನಮ್ಮ ಅಣ್ಣ ಹಾಕೊಂಡ್ ಹೋಗ್ಯಾನ, ಆಮೇಲೆ ಬರ್ತಾವ. ನನ್ನ ಬೇಕಂದ್ರ ಹಾಕೋಬಾ ಅಷ್ಟ ಮಟ್ಟ. ಓ ನಮ್ ಶ್ವೇತಾ ಅವ್ರು ಹೊರಗ್ ಬಂದಾರ ಇವತ್ತ. ಹೊರಗ್ ಬಂದ್ರ ಬಿಸಿಲು ಕಾಣಕತ್ತಿ, ಕಾಣವಾ ಕಾಣ ಬರ್ರಿ.
ಅಕ್ಕಿ ಇಲ್ಲಿ ತೊಟ್ಟ ತುಂಬೇಕ ಮನ್ನಿ.
ಅವನದ.
ಏನ್ ಅಜ್ಜ ಮೊಮ್ಮಗಳ ಕನ್ವರ್ಸೇಷನ್ ನಡ್ದತ್ತೇನ್ರಿ?
ಹೌದು.
ಏನಂತಾಳ ಮೊಮ್ಮಗಳ?
ಹೌದು ಹೌದು.
ಕಂಪ್ಲೇಂಟ್ ಹೇಳಾಕತ್ತಾಳ, ಏನ್ ಮಾಡತ್ತಾಳ ಆಕಿ?
ಹೂನಪ್ಪ ಹೂನಪ್ಪ.
ಅಪ್ಪಿ ಅಜ್ಜ ತಂಗಿನ ಎತ್ಕೊಂಡಾರ ನೋಡ. ಹಾ ಬರೇ ಬತ್ಲೆ
ಹಾ, ಚಡ್ಡಿ ಹಾಕೈತಿ ನೋಡ ಮಗಳ, ನೋಡು ಹೌದಲ್ಲ? ಏ ಅಕ್ಕ, ನಾ ಚಡ್ಡಿ ಹಾಕೊಂಡಿನಿ.
ಫ್ಯಾನೇ ಇಲ್ಲಲ್ಲ ಬೇರೆ ಹಂಗೆ ಹಾಕೊಳಂಗಿಲ್ಲ.
ಡೈಪರ್ ಅದ.
ಅಕ್ಕ, ನಾ
ಸೆಕೆ ಆಗತೈತ್ಲಪ್ಪ.
ನಾ ಚಡ್ಡಿ ಹಾಕೊಂಡಿನಿ ಅಕ್ಕ, ನಾ ಚಡ್ಡಿ ಹಾಕೊಂಡಿನಿ ಅಕ್ಕ.
ನೀ ಹಾಕೊಂಡಿ ಚಡ್ಡಿ? ಹಾಕೊಂಡಿ ಎಷ್ಟ್ ಮ್ಯಾಲೆ ಹಾಕೊಂಡವಳು.
ಹಾ, ಆಗಲೇ ಆಗ್ಲಿ ನಿಮಗ. ಓನಪ್ಪ ಓನು ನನ್ ರಾಣಿ, ಓನು ನನ್ ರಾಣಿ.
ಅದ ಪಾಪ ಐತ್ಲಾ ಬಾಯ್ ಹೇಳ್ತೈತಿ.
ಅಕ್ಕಂಗೆ ಓಪ.
ಟೈಮ್ ನೋಡ್ರಿ, ಬರೋಬ್ಬರಿ ಸಂಜೆ ಆರ್ ಗಂಟೆ ಆಗೈತಿ. ಈಗ ನಮ್ ಶ್ವೇತಾ ಅವರು ರೆಡಿಯಾಗಿ ನಿಂತಾರ. ಯಾಕಪ್ಪ ಅಂತೇಳಿ ಅವ್ರಿಗೆ ಕೇಳೋಣಂತ. ಯಾಕ್ರಿ ಶ್ವೇತಾ ಅವ್ರ?
ಗಂಗಾ ಪೂಜೆ ಮಾಡಾಕ
ಗಂಗೆಯೇ ಬಾರೆ ತುಂಗೆ ಬಾರೆ.
ಸೀರೆ ಉಟ್ಕೋಬೇಕಿತ್ತ ಆಕ್ಚುಲಿ, ಬಟ್ ಫುಲ್ ರೆಡಿ
ಫುಲ್ ಆಕಿಗೆ ದನು ಆಗೈತಂತ ಬಾ ಅತ್ತಿ, ಅದಕ್ಕಾಕಿ ಸೀರೆ ಬಿಟ್ಟು ಚೂಡಿ ಹಾಕೊಂಡ್ ನಿಂತಾಳ.
ನಿಂತ ಇಲ್ಲ ಮಮ್ಮಿ ಇವತ್ತು ಫುಲ್.
ಹ್ಮ್ ತ್ರಾಸ ಆಗೈತಕಿ. ಏನದು?
ಹತ್ತಿ ಕಾಳು
ಏನ್ ಮಾಡೋದು ಈಗ ಅದನ್ನ?
ಕುಡದ ಹಾಕೋಬೇಕಾಗ್ತದೆ.
ಉಡಿದಾಗ ಹಾಕೊಂಡಾಳ ನನ್ನ ಹೆಂಡತಿ ಹತ್ತಿ ಕಾಳ. ಅಂದ್ರ ಮತ್ತೊಮ್ಮೆ ಉರ್ಲಕ್ಕೋತಿದ್ ನಾನು ಅವಾಜ್ ಕೇಳಿ. ಪಾಪ. ಬರ್ದ್ವೆ ನೀ ಕೂತಿ ತೆಗಿಬಾರ್ದ, ನೀ ನಿಂದರು ನಿಂತ ಮೇಲೆ ತೆಗಿತೆ ಅಲ್ವೇ? ನೀ ನಿಂದಿರ ತೆಗಿತೇನಿ.
ಯವ್ವ ನಿನ್ನ ತೆಗಿತಾವ.
ನೋಡ್ ನೋಡ್ರಲ್ಲ, ನಮ್ ಭಾರತಿ ಅಕ್ಕ ನಳ ಪೂಜೆ ಮಾಡತ್ತಾಳ. ನಮ್ ಕಡೆ ಎಲ್ಲಾ ಬಾವಿ ಪೂಜೆ ಮಾಡ್ತಾರ, ಇವ್ರಿಗೆ ನೀರ್ ನಳದಾಗ ಬರ್ತಾವ ಅನ್ಕೊಳ್ಳಿ ನಳ ಪೂಜೆ ಮಾಡತ್ತ.
ಮಾವಿಲ್ಲಪ್ಪ ನಮ್ಮ ಊರಾಗಿಲ್ಲ.
ಏ ಶ್ವೇತಾ, ಶ್ವೇತಾ ನಳ ಪೂಜೆ ಮಾಡತ್ತಾಳ ಅಕ್ಕ.
ಅಲ್ಲ, ನಮ್ಮ ಊರಾಗ ಬಾವಿ ಇಲ್ಲ, ಅದಕ್ಕ ನಳ ಪೂಜೆ ಮಾಡುದು.
ಹೊಂಡಕ್ ಹೋಗ್ಬೇಕು ನೋಡಪ್ಪಿ.
ಹೊಂಡಕ್ ಹೋಗೋಣ ಅಕ್ಕ? ನಡ್ರಿ ಹೊಂಡಕ್ ಹೋಗ್ಬರೋ ಮತ್ತೆ.
ಮತ್ ಹೊಂಡಕ್ ಹೋದ್ರೆ ಚಂದ ಇರ್ತಿತ್ತದ.
ಅಯ್ಯ ಇನ್ನೂ ಮಸ್ತ್ ಆಕಿತ್ತು, ಹೊಂಡಕ್ಕರೆ ಹೋಗಿದ್ವಿ. ನೋಡ್ರಿ ಪೈಪಿಗೆ ಪೂಜೆ ಮಾಡುವಂತ ಪರಿಸ್ಥಿತಿ ಬಂದೈತಿ ಈಗ.
ಮೊನ್ನೆ ನಾನು ಮಾಡ್ಲಿಲ್ಲ ಏನ ಮನ್ಯಾಗ ಗಂಗಾ ಪೂಜೆ ಅನ್ಕೂಡ್ಲೆ ಪೈಪ್ನಾಗ ನೀರ್ ಬಿಟ್ಟು ಅದು ಪೂಜೆ ಮಾಡಿದ್ರಲ್ಲ ಅವ್ರು.
ಏನ್ ಮಾಡ್ಲಿಲ್ಲ? ಹ್ಮ್ ಓ ಹಂಗಾತೇನಿದು. ನೋಡ್ರಿ ನಾಗಪ್ಪನ ಕಟ್ಟಿ ಎಷ್ಟ್ ಚಂದ ಮಾಡ್ಯಾರ, ಮೇಲ್ಗಡೆ ಕವರ್ ಹಾಕ್ಯಾರ ಇದಕ್ಕೆ ಈ ಸತಿ ಮಸ್ತ್ ಆಗೈತಿ. ಬಂದ್ಲು ಬಂದ್ಲು ಗಂಗಾವ್ ಬಂದ್ಲ ಗಂಗಾವ್ ಬಂದ್ಲ.
ಅಲ್ಲ ಗಂಗಾ ಹೋಗ್ತಾರ.
ಏ ಅಲ್ಲ, ನಾ ನೀರಿಗನ್ನೆ, ನಂಗ್ ನಿಮ್ ಹೆಸರಂತ ಗುರ್ತಿಲ್ರಿ.
ಗಂಗಾ ಬಂದ್ ಗಂಗಾ ಬಂದ್ರ ಗಾ ಗಂಗಾ ಬಂದ್ರ
ನೋಡ್ರಿ ಗಂಗೆ ಪೂಜೆ ಮಾಡಾಕತ್ತಾರ. ಸೊ ನೀರ್ ಬಂದ್ ಕೂಡ್ಲೆ ಕೊಡದಾಗ ತುಂಬ್ಕೊಳತ್ತಾರ.
ಬಂದ್ ಮಾಡಿ.
ನಮ್ ಕಡೆ ಎಲ್ಲಾ ಬಾವಿ ಅದಾವು, ಬಾವಿ ಒಳಗ ಹಗ್ಗ ಬಿಟ್ಟು ಕೊಡ ಬಿಟ್ಟು ತುಂಬ್ಕೋತೇವ್ ನಾವು. ಇವ್ರ ಕಡೆ ನಳ, ನಳಕ ಪೂಜೆ ಎಲ್ಲ. ಸೊ ನಿಮ್ ಕಡೆನು ಹಿಂಗ ನಳಕ ಪೂಜೆ ಮಾಡ್ತಾರೆ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಓ ಬಾಬಾ ಬರ್ತೀಯಕ್ಕ, ಎತ್ಕೊಂಡ್ ಯಾವ ತಲೆ ಮೇಲೆ ಹೊಳ್ಳಿ ತಗೊಂಚೂರ. ಹಾ ನೋಡ ಮಸ್ತ್.
ಆಕಿಗೆ ಅರ್ಶಿನ ಕುಂಕುಮ ಹಚ್ಚವಿ ಶ್ವೇತಾ.
ಎಲ್ಲಿ ಹೋದ್ಲಕ್ಕಿ ಶ್ವೇತಾ? ಕಾಣವಳಲ್ಲ.
ಅದ್ ತಡಿ, ಅದ್ ತೆಗ್ಗಿ ತಗೊಂಡಿನ್ ತಡಿ.
ಇವತ್ತಿದ್ದ ನಿನಗೆ ಎಲ್ಲ ಕೊಡ್ತಾರ ಕಸ್ಬರಿಗೆ ಕಸ್ಬರಿಗೆ.
ಇಲ್ಲ ತೋರಣ ಕೊಡೋದಿಲ್ಲ.
ಫುಲ್ ಅಡಿಗೆ ಮನೆ ಹಾಕಿದ, ಅಡಿಗೆ ಮನೆ ಫುಲ್.
ಮುಖ ಕಚ್ಚು ಹ್ಮ್ ಕುಂಕುಮ ಹಚ್ಚು, ಕೊಡಕ್ ಹಚ್ಚು ಫಸ್ಟ್ ಅರ್ಶಿನ ಕುಂಕುಮ. ಇಲ್ಲ ಇಷ್ಟು ಹಚ್ಚ ಹಚ್ಚ ಹಚ್ಚಂಗಿಲ್ವಾ ನಾನು?
ಅಕ್ಕ ಸುಮ್ಮನೆ ಮೂರಾಗ ಇಳ್ಕೊಂಡ್ಬಿಡ್ಲಿಲ್ಲ.
ಆದ್ರೂ ಮಾಡ್ತಾಳೆ ಅವ್ರಿಗೆ ಗಂಗ್ಲ ಗಂಗ್.
ಇಲ್ವಾ, ಕರ್ಕೊಂಡ್ ಬರಂಗಿಲ್ಲ, ತಳಗ ಬರಂಗಿಲ್ಲ ಆಕಿ. ಹವಾ ಸುಮಾರು ಐತೆ. ಏನ್ ನಮ್ದಾರ ಭಾಳ ಏನೊಂದು ವಾರ ಹತ್ತ ಸಸ್ತಾರ ಬರ್ತಾರ.
ಹ್ಮ್ ಏನ್ರಿ ಸರ್ ಮುಖ ನೋಡ್ತಾರ ಮತ್ತೇನ್ ನೋಡಂಗಿಲ್ಲ.
ಮತ್ತೇನ್ ನೋಡ್ಬೇಕ?
ಕೊಡ ಇಳ್ಕೊ, ಇಲ್ಲೇ ಇಳ್ಕೊಂಡ್ ಒಳಗ್ ಹೋಗು, ಬಗಲಾಗ ಇಟ್ಕೋ, ಹಗ್ಗಕ್ಕೆ ಇಳ್ಕೊ, ಬಗಲಾಗ ಇಟ್ಕೋ,
ಒಳಗ್ ಹೋಗಿ ಹೇಳ್ಕೊಂಡ್ ಬಗಲ ಇಟ್ಕೋದ.
ದೇವ್ರ ಮುಂದೆ ಇಟ್ಟು
ದೇವ್ರ ಮುಂದೆ ಇಟ್ಟು ಬಾ. ನಾಳೆ ಮುಂಜಾನೆ ಅನ್ನೋ ಖುಷಿಗೆ ಇರಕ್ ಬರ್ತೈತಿ.
ಹ್ಮ್ ಅವನ
ಇಷ್ಟ ಮುಂಜಾನೆ ಮಾಡಿದ್ರ ಆಗೋಕಿತ್ತಪ್ಪ.
ಬಿಸಿಲಿತ್ತು, ಬಿಸಿಲ ಏರಿಕೆ ಬಿಸಿಲ ಮಾಡಬಾರ್ದು.
ಇಲ್ಲ ನೋಡ್ರಿ, ನಮ್ ಸಹನಾ ಹಿಡ್ಕೊಂಡ್ ಕೂತಾಳ. ನಮ್ ತಂಗಿ ನಮ್ ಸ್ಪ ಸ್ಪರ್ಶಾನ್ ತಂಗಿನ ಹಿಡ್ಕೊಂಡ್ ಕೂತಾಳ ಇಲ್ಲಿ. ಆತನ್ವಾ ಗಂಗಾ ಪೂಜೆ ನಮಸ್ಕಾರ ಮಾಡ್ರಿ.
ಚಾ ಕೊಟ್ಟಿಲ್ಲ.
ಬರ್ರಿ ಅತ್ತಿ, ಕುಂದ್ರ ಬಡವಾ, ಚಾ ಮಾಡ್ಬಿಡು.
ಹೋದಲ್ಲ.
ಏ ಮಾಡಪ್ಪ ನಿಮ್ ತಂಗಿ.
ಇವು ಹತ್ತಿ ಕಾಯಿ ಬಾಯ್ ಹಾಕೋಬೇಕಣ.
ಮಾಡಿ ಅವ ತಡಿ ಮಾಡಿ ಮಾಡೇ ಬಿಟ್ಟಿ ಒಟ್ಟು ಚಾ.
ಪ್ರಭಾವತಿ ತುಳಸಿ ಗಿಡಕ್ಕೆ ಹಾಕು ನೀನು.
ಅತ್ತಿ, ಆ ಅತ್ತಿ.
ತುಳಸಿ ಹಾಕೈತೆ.
ಹತ್ತಿ ಕಾಯಿ ಇಬ್ರು ಬಾಯ್ ಹಾಕೋ.
ಹೇ, ಮತ್ತೇನ್ ಮಾಡ್ಬೇಕು?
ಹೌದ್, ನಾ ಹೇಳ್ತಿದ್ನಿ,
ಹಾಕ್ಬಿಡು. ಅವೇ ನೀಚ್ಕೋ.
ದೇವ್ರ ಮುಂದಿಡು.
ಹ್ಮ್ ಅವನು ಅವ್ನ ಕುಡಿ ಹಾಕ್ಬಿಡ್ತಂಗೆ ಅಲ್ಲಿ ದೇವ್ರಿಂದ.
ನಾ ಹೇಳ್ತಿದ್ನಿ ಬೇಡ.
ಹ್ಮ್.
ಏ ಬಾಯ್ ಬಂದ್ ಆಗೋತಕ್ಕ ಕಾಲ್ ಎತ್ತಿಡು ನೋಡೋಣ ಹೆಂಗ್ ಎತ್ತಿಡ್ತಿ ಅಂತೇಳಿ.
ಅಯ್ಯೋ, ಏನಾಯ್ತು ತಂಗಿ?
ಹ್ಮ್ ಹಾ. ಆ, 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 ಆ.
ಸೀರೆ ಮುಟ್ಟಂಗಿಲ್ಲ.
ಮುಟ್ಟೆ ಇಲ್ಲ, ಮುಟ್ಟೆ ಇಲ್ಲ, ಬಾಬಾ ಬಾ ಬಾ ಬಾ.
ಸೀರೆ ಮುಟ್ಟೆ ಇಲ್ಲ ನಾನು.
ಇದ ಮತ್ತಿತ್ತ ಬೇಡ ಬಾರೇವ್ವ.
ಆಯ್ಲೆ.
ಅತ್ತ ಮತ್ತಿತ್ತ ಬಂದ್ ಕುಂದ್ರತಾಳ. ಕುಂದ್ರ, ಇಲ್ಲೇ ಕುಂದ್ರ ನೀ.
ಈಗ ಫೋನ್ ಅಲ್ಲ, ಫೋನ್ ಹಚ್ಚೇ ಬಿಡಕ್ ಮಾಮ, ನಾಳೆ ಬರ್ತೇವಂತೆ.
ಅಲ್ಲ, ನಿನ್ ಮನಸ್ಸರ ಇಷ್ಟೆಲ್ಲ ಮಾತಾಡ್ತೀವಿ, ಹೋಗಿ ನಿನ್ ಮನಸ್ಸರ ಹೆಂಗ್ ಹೊಡೆದಲ್ಲ ಫೋನ.
ಅಲ್ಲಿ ಹೋಗಿ ಜೀವ ಬರಾಬರ್ ಆತತಿ.
ಮತ್ತ ಮರ ಮರ ಮಾಡ್ಕೋಬೇಡ.
ಈಗ ಈಗ ಅಲ್ಲೇ ಅವ್ರ ಸಂಬಂಧ ನಮ್ಮ ಜೀವ ಬರಾಬರ್ ಆತತಿ.
ಅಲ್ಲ, ಮರ ಮರ ಮಾಡ್ಕೋಬೇಡ, ಸಸಿ ಸಸಿನೂ ಮಾಡ್ಕೋಬೇಡ.
ಈಗ ಮರ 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 ಅನ್ನಕತ್ತತಿ, ಏನ್ ಮಾಡ್ಲ?
ಯಾರ್ದು?
ನನಗ
ಮಾಮನ್ ಜೀವನ ಸಾಕು.
ಮಾಮ್ ಕಾಕಾರ ಜೀವನ ಅನ್ಸಾತೈತೆ ಅಂತ
ನೆಡ್ಸಾಕತ್ತತಿ.
ಇವತ್ತೊಂದಿನ ಬಿಟ್ಟು ಮುಖ.
ನಮ್ಮ ಅಕ್ಕಾಗ.
ಹ್ಮ್
ಈಗ ಏನ್ ಮಾಡೋಣ ಅಂತಂದ್ರ ಕಾಕಾರ ಫೋನ್ ಇಲ್ಲೇ ಕರ್ಸ್ಬಿಡೋಣ.
ಅಯ್ಯೋ, ಬಂದ ಬಿಡ್ತಾರ ಅವ್ರು, ನಿನ್ನ ಇಲ್ಲೇ ಕರ್ಕೊಂಡ್ ಕುಂತ್ಬಿಡ.
ಹಾ ಹಾ ಬರ್ದೇನೆ. ಹಾ ಹಾ
ಆ ಅನ್ನೋದಲ್ಲ ಅಷ್ಟೇ. ಇಲ್ಲಿ ಬಿಡಪ್ಪ, ಬಂದೇ ಇಲ್ಲ.
ಹೌದು, ನಿನ್ನೆ ಬರ್ತೇನೆ ಅಂದಿದ್ರ ಬಂದೇ ಇಲ್ಲ.
ಎಲ್ಲೂ ಬರಂಗಿಲ್ಲ ಅವ್ರು.
ಹ್ಞೂ ಅಂದ್ರೆ ಶಿವ ತಡೋದಲ್ಲ ಅಂತ ಹ್ಞೂ ಅಂತ.
ಕಾಕಾರ ಯಾರ್ ಮದ್ವೆಗ?
ಮದ್ವ್ಯಾಗ ಮದ್ವಿ ದಿನ ಮೋನೇಶನ್ ಮದ್ವೆ ದಿನ
ನೀ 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 ಏನ್ ಮಾಡಿದ್ದೆ ಅಂತದ?
ನಾ ಏನ್ ಮಾಡಿದ್ದಿಲ್ಲ ನಾನು.
ಆ
ಹಂಗಲ್ಲ, ತವ್ರ ಮನಿಗ್ ಬಂದು ಗಂಡನ್ ಬಿಟ್ಟು ಒಬ್ರು ಹಿಂಗ ಮಾಡಿ ಗದನ್ಯಾಗ ನನ್ನ ಮಗಳು ಒಬ್ ಒಬ್ಬಾಕಿ ಬಿಟ್ಟು
ನೀ ಬಿಟ್ಟು ಊಟ ಮಾಡಿದ್ದೇನೆ?
ಸಾಕ್ ಬಿಡು, ಸ್ವಲ್ಪ ಸುಮ್ಮನ.
ನಾಷ್ಟ ಮಾಡಿದ್ಲು. ನಾಷ್ಟ ಮಾಡಿದ್ದಕ್ಕ ಚಟ್ಕೊಂಡು ಆಟೋ ಕಾಸ್ಬಿಟ್ಟಿದ್ರು ಒಬ್ರು ಕಾರ್ ಗಾಡಿನ. ಯಾರು ನನ್ನ ಮಗಳು ಬಿಟ್ಟು ನಾಷ್ಟ ಮಾಡಿದ್ದಕ್ಕ ಒಬ್ರು ಇನ್ನೊಬ್ರು
ಹ್ಮ್
ನಾನ ನಾನ
ಗಾಡಿಗ ಹಿಂದಿನ ಗಾಡಿ ಹೊಡೆದ್ಬಿಟ್ಟ ಬಡ್ಕೋತಾನ. ಯೋ ಯೋ
ಇನ್ನೊಂದು ಆಟೋ ಇತ್ತ. ಈಗ ನನ್ ಬಿಟ್ಟು ನಾಷ್ಟ ಮಾಡ್ಯಾಳಂತೆ ದಡ ದಡ ಗಾಡಿ ಹಿಂಗ್ ಹಿಂಗ್ ಮಾಡಿ ಏನ್ರಾಗ ಒಂದ್ ರಿಕ್ಷಾಕ್ ಕೂತಿ ಬಿಟ್ಟಿದ್ದೆ.
ಲಕ್ಷ್ಮೀ ಸುರ್ಸ್ಕೊಂಡ್ ಬರಕತ್ತಿದ್ವಿ. ಎಷ್ಟು ಸಿಟ್ಟು ಎಂತಾನ.
ಅಲ್ಲ ಅಕ್ಕ, ಮತ್ ಬಿಟ್ಟು ನಾಷ್ಟ ಮಾಡಿದ್ರೆ ಸಿಟ್ಟು ಬರೋದ ಇಲ್ಲ?
ಈ ಬದಾಮಿ ಹಳೆಗಳಿಗೆ ಅಷ್ಟ್ರಿಗೆ ಸಿಗ್ತಾ ಇಲ್ಲ.
ಹಂಗ ನಿಮ್
ಮತ್ ಅಲ್ಲ,
ಹಂಗಲ್ಲ,
ಯಜಮಾನ್ರಿಗೂ ಸಿಟ್ಟು ಬಂದಿತ್ತ.
ಹಂಗಲ್ಲ, ನೀವು ಬಿಟ್ಟು ನಾಷ್ಟ ಮಾಡ್ದಾಗ
ಆಕಿ ಈಕಿನ ಹಂಗಲ್ಲ.
ನಡೀತೈತಿ.
ನಡೀತೈತ ಅವಾಗ. ಒಂದ್ ಇದನ್ ಮಾಡ್ಬೇಕ, ಅದು ಇನ್ಸ್ಟಾ ಒಳಗ್ ರೀಲ್ ಬಂದಿತ್
ಆತ್ ಆತ್
ಆತ ಡೆಲಿವರಿ ಆತ.
ನೋಡ, ಡೆಲಿವರಿ ಆತ.
ಅದೇ ಆ ಇವಂದ ಬುಣಿ
ಡೆಲಿವರಿ ಯಾರ್ದು?
ಹಂಗಲ್ಲ, ಹಾ ಇನ್ಸ್ಟಾ ಇದು ಅವ್ರ ಫೋನ್ ಹಚ್ಚಿ I love you,
ಪಿಕ್ಚರ್ನಾಗ ದೊಡ್ಡಣ್ಣ.
ಹಾ, ಗಂಡುಗಳಿಗೆ ಅನ್ಸೋನೇ
ಅವ್ರ ಗಂಡ್ಗಳಿಗೆ I love you.
ಹಾ ಹಾ ಹಾ
ಇವತ್ತ
ಹಾ, ಬಾರಿ ಆಕೇತದ.
ಯಾವಾಗ?
ಇನ್ಸ್ಟಾಗ್ರಾಮ್ನಾಗ. ಈಗ ಏನ್ ಮಾಡೋದ, ನಾನ್ ನಿಂಗ ಚಾಲೆಂಜ್ ಕೊಡ್ತೇನಕ್ಕ.
ನೀ ಫೋನ್ ಹಚ್ತಿ
ನೀ ಏನ್ ಮಾಡ್ಬೇಕಂದ್ರ ಕಾಕಾರಿಗೆ ಫೋನ್ ಹಚ್ಬೇಕ, ಹಲೋ ರೀ ಅನ್ಬೇಕ.
ಹ್ಮ್
ಅವ್ ಆಮೇಲೆ ಹ್ಞೂ ಅಂತ ಅಂದ್ ಕೂಡ್ಲೆ I love you ಅನ್ಬೇಕ.
I love you.
ಹ್ಮ್
ಅವ್ರ ಏನಂತಾರ ನೋಡೋದು.
ಅಲ್ಲ
ಮಾಡೋಣ ಚಾಲೆಂಜ್ ಮಾಡೋಣ
ಬೇಡಪ್ಪ, ಅವ ಆತರ ಮಾಡಕ್
ಇವ್ರಿಗೆ ಮಾಡ್ಬಿಡ.
ಅಲ್ಲ ಆ
ಬೇಡ.
ಏಯ್ ಅನ್ನಕ್ಕೆ ಏನಾಕೈತ್ ನೋಡೋಣ.
ದೊಡ್ಡಣ್ಣಂದ ಇವನ್ ಪಿಕ್ಚರ್ನಾಗ ಅಂತಲ್ಲ, I I love me too ಅಂತ ನಾವ. ಏಯ್ ಹಳ್ಳಿ ಇದು ಅವೇನಂತಾನ, ಇದೇನ್ ಕಂಡಿತ್ತು ಹಳ್ಳಿ ಸಾರು ಮುದ್ದೆ ಏನ ಹಳ್ಳಿ ಏನದು ಮುದ್ದೆ ಸಾರು ಅದೇನಂದಿತ್ತು ಅಂತಾರಲ್ಲ, ಹಂಗಂದೆ ನಾನು ನಿನ್ಗೀಗ.
ಹಳ್ಳಿ ಮುಖ ಮುದ್ದೆ ಸಾರು, ಹಳ್ಳಿ ಮುಖ ಮುದ್ದೆ ಸಾರು.
ಯಾವಾಗ?
ಮದ್ವೆ ಆಗ
ಏ ಇದೆ ಯಾದಿ ಮರಿ ಒಂದ್
ಅದು ವಿನಾಯಕನ್ ಬ್ರಹ್ಮೇಂದ್ರಂದ ಯಾದಿ ಬರೋ ಮುಂದ ಒಂದ್ ನುಗ್ಗಿಕಾಯಿ ತಗೊಂಡ್ ನನ್ ಮಗ ಮಗನ್ ಚಡ್ಡ್ಯಾಗ ಹಾಕಿ ಹಿಂಗೆ ಅಳಗ್ಯಾಡ್ಸಿ ಅದನ್ನ ಭಟ್ರ ಕೈಯಾಗ ಕೊಟ್ಟಿದ್ನಿ.
ಅಲ್ಲ, ನಾ ತೆಗೆದು ಇಟ್ಟಿದ್ದೆ ಅದನ್ನ, ಮುರಿದು ಮುರಿದು ಗುರ್ತ ಮಾಡಿ ತೆಗೆದಿಟ್ಟಿದ್ದೆ. ಅದನ್ನೆಲ್ಲಿ ತಂದು ಮತ್ತೆ ಅದ್ರಾಗ ಇಟ್ಟೆ ನಾ.
ಮೊನ್ನೆ ಬಾರಿ ಐತಿ ಹಾಸ್ಪಿಟಲ್ ಅಂದ ಮೊನ್ನೆ ಇದು ನೋಡ್ತಾನೆ.
ಹಾ, ಏಯ್ ಬಾಯ್ ಮುಚ್ಚದ್ನ. ಸೊ ಆಲ್ ರೈಟ್, ಇವತ್ತಿನ ವ್ಲಾಗ್ ಅಂತೂ ನೋಡಿದ್ರಿ ನೀವು, ಹೆಂಗ ಅನಿಸ್ತು ನಿಮ್ಗೆ ಇವತ್ತಿನ ವ್ಲಾಗ್? ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ನಾಳೆ ವ್ಲಾಗ್ ಅಂತೂ ಇದಕ್ಕಿಂತ ಧಮಾಕೆ ದಾರ ಆಗೋದೈತಿ, ಯಾಕಂದ್ರೆ ಭಾಳ ಸ್ಪೆಷಲ್ ವ್ಲಾಗ್ ಬರೋದೈತಿ. ಸೊ ಯಾರೇನು ಮಾಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೊಂದು ಇಂಥದ್ದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗುನಂತ. ಶಿವಸ್ವರೂಪಿಯಾದ ಶಿವಸಿರಿ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದು ಮಾಡಲಿ.